ಎಷ್ಟು ಕೊಟ್ರಿ ಇದು? ಇಪ್ಪತ್ತ್ಮೂರು, ಹನ್ನೊಂದು, ಹನ್ನೊಂದು, ಹನ್ನೊಂದುವರೆ, ಹನ್ನೊಂದುವರೆ. ಹ್ಞೂ, ಹೌದಾ? ಹನ್ನೊಂದುವರೆ ಆಯ್ತು ನೋಡಿ. ಅಣ್ಣ ಎಷ್ಟು ಕೊಟ್ರಣ್ಣ? ಎಷ್ಟು ಕೊಟ್ರಿ? ಎಷ್ಟು ಕೊಟ್ರಿ?
ಇಪ್ಪತ್ಮೂರು ಕೊಟ್ಟೇನ.
ಇಪ್ಪತ್ತ್ಮೂರು ಸಾವಿರ. ಆರಲ್ಲ?
ಹಾ ಹಾ
ಆರಲ್ಲ. ಎಷ್ಟು ಕೊಟ್ರಿ ಅಮ್ಮ?
ಹದಿನೈದು ಸಾವಿರ ಕೊಟ್ಟು.
ಹದಿನೈದು ಸಾವಿರ ರೂಪಾಯಿ. ಹದಿನೈದು ಸಾವಿರ ರೂಪಾಯಿ ಆಯ್ತು ನೋಡಿ. ಅಣ್ಣ ಎಷ್ಟು ಕೊಟ್ರಣ್ಣ ಮರಿ? ಹೆಂಗೆ ಒಂದು ಕೊಟ್ರಿ? ಎಂಟೆಂಟು ಸಾವಿರ ಬಿತ್ತು. ಎಂಟೆಂಟು ಸಾವಿರ ಬಿತ್ತು ನೋಡಿ ಜೋಳ ಮರಿ. ಅಮ್ಮ ಏ ಮವ ಏನು ಹೇಳ್ತಿದ್ಯಾ? ಹಾಂ, ಮರಿ ಏನು ಹೇಳ್ತಿದ್ದೀರ?
ಏಳುವರೆ ಹಂಗೆ.
ಏಳುವರೆ. ಫೀಮೇಲ್ ಏಳುವರೆ ಹೇಳ್ತಿದಾರೆ ನೋಡಿ. ಹ್ಞೂ
ಏ ಆಗಲ್ಲ.
ಅಣ್ಣ ಏನು ಹೇಳ್ತಿದ್ದೀರಾ? ಏನು ಹೇಳ್ತಿದ್ದೀರಾ?
ಹನ್ನೊಂದುವರೆ.
ಹನ್ನೊಂದುವರೆ.
ಅವನು
ಹನ್ನೊಂದುವರೆ ಫೀಮೇಲ್ ನೋಡಿ. ಅಣ್ಣ ಆಡು ಏನು ಹೇಳ್ತಿದ್ದೀರ ಅಣ್ಣ? ಅಣ್ಣ ನೀವೇನು ಹೇಳ್ತಿದ್ದೀರಾ? ಆಡು ರೇಟ್ ಏನು ಹೇಳ್ತಿದ್ದೀರಾ? ಹಾಂ, ತಗೊಂಡಿದ್ದ? ಎಷ್ಟು ಎಷ್ಟು ಕೊಟ್ರಿ ಅಣ್ಣ? ಎಷ್ಟು ಕೊಟ್ರಿ? ಆರು ಸಾವಿರ. ಆರು ಸಾವಿರ ಕೊಟ್ಟರು ಅಂತ ನೋಡ್ರಿ, ಆರು ಸಾವಿರ. ಹ್ಞೂ, ಏನು ಹೇಳ್ತಿದ್ರ ಆಡು? ಹಾಂ, ಏನು ಹೇಳ್ತೀರ ರೇಟು? ಜೋಡಿ ಇಪ್ಪತ್ತಾರು, ಇಪ್ಪತ್ತೆರಡು. ಜೋಡಿ ಇಪ್ಪತ್ತೆರಡು ಸಾವಿರ ಹೇಳ್ತಾರೆ ನೋಡಿ. ಆಡ್ಮೇಲೆ ವ್ಯಾಪಾರ ಆಗ್ತದೆ ನೋಡಿ. ಹೆಂಗೆ ಹೇಳ್ತಿದ್ರ? ಹದಿನಾರು ಸಾವಿರ ಜೋಡಿ. ಒಂದೊಂದ ಒಂದು ಒಂದಕ್ಕೆ ಹದಿನಾರು ಸಾವಿರ ಹೇಳ್ತಾರೆ ನೋಡಿ. ಹಾಂ, ಕೊಡೋದ? ತಗೊಂಡಿದ್ದ? ತಗೊಂಡಿದ್ದ ಕೊಡೋದ?
ಕೊಡೋದು
ಏನು ಹೇಳ್ತೀರಾ ಜೋಡಿ?
ಯಾವ ನೋಡಿ ಇಪ್ಪತ್ತಾರು ಸಾವಿರ ಹೇಳಿದೆ.
ಇಪ್ಪತ್ತಾರು ಸಾವಿರ ಜೋಡಿ. ಹಾಂ, ಏನು ಹೇಳ್ತೀರಾ? ಏನು ಹೇಳ್ತೀರಾ?
ಇಪ್ಪತ್ತೊಂದು ಸಾವಿರ ಹೇಳಿದ್ರು.
ಮರಿ ಕುರಿನಾ? ಮರಿ ಕುರಿನಾ?
ಅಂದ್ರ ಅಲ್ಲಿ ಮಾಡಿಲ್ಲ.
ಅಲ್ಲಿ ಮಾಡೈತಾ ಏನು? ಇಪ್ಪತ್ತೊಂದು ಸಾವಿರ. ಇಪ್ಪತ್ತೊಂದು ಸಾವಿರ ಹೇಳ್ತಾರೆ ನೋಡಿ ಮರಿ ಕುರಿ.
ಟಿವಿ ಬರ್ತೀರ.
ಹಾ, ಏನ್ ಹೇಳ್ತಿದ್ದೀರಾ? ಹನ್ನೆರಡುವರೆ. ಒಳ್ಳೆ ಹನ್ನೆರಡುವರೆ ಹದಿಮೂರು ಸಾವಿರ ಅಂತೆ. ದೊಡ್ಡ ಸೈಜ್ ಇದಾವೆ ನೋಡಿ, ದೊಡ್ಡ ಸೈಜ್ ಐತೆ ಮರಿ. ಕೊಂಬ್ ಕಿತ್ತಾವ ಇದಾವೆ, ಒಳ್ಳೆ ದೊಡ್ಡ ಸೈಜ್ ಇದಾವೆ ಮರಿ. ಹಾ, ಏನ್ ಹೇಳ್ತಿದ್ದೀರಾ ಮರಿ? ಹಾ, ಹತ್ತುವರೆ ಒಂದೊಂದು, ಹತ್ತುವರೆ ಸಾವಿರ ಒಂದೊಂದು ಹೇಳ್ತಾರೆ ನೋಡಿ. ಮರಿ ಚೆನ್ನಾಗಿದ್ದಾವೆ, ಹೆಚ್ಚು ಕಮ್ಮಿ ತಗೊಳ್ಬೋದು. ಹತ್ತುವರೆ ಹೇಳ್ತದೆ. ಹಾ, ಏನ್ ಹೇಳ್ತಿದ್ದೀರಾ ಮರಿ?
ಮರಿ ಮೇಲೆ.
ಎಲ್ಲಿಂದ ಎಲ್ಲಿವರೆಗೆ ಇದಾವೆ?
ಮರಿ ಹಂಗ್ ರೇಟ್ ಮರಿ ಮೇಲೆ ಅವು.
ಹ್ಮ್ ಅದೇ ಎಲ್ಲಿಂದ ಎಲ್ಲಿವರೆಗೆ ಇದಾವೆ?
ಹತ್ತು ಸಾವಿರ, ಹನ್ನೆರಡು, ಹದಿನೈದು.
ಹತ್ತು ಸಾವಿರದಿಂದ ಹದಿನೈದು ಸಾವಿರವರೆಗೂ ಇದಾವೆ. ಹಾಯ್ ಫ್ರೆಂಡ್ಸ್, ಇವತ್ತು ಶಿಕಾರಿಪುರ ಮಾರ್ಕೆಟಿಗೆ ಬಂದಿದ್ವಿ. ಯಾರೆಲ್ಲ ನಮ್ಮ ಚಾನೆಲ್ನ ಹೊಸದಾಗಿ ನೋಡ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ನಿಮಗೆ.
ನೀನು ಹಂಗೆ.
ವಾ ವಾ, ಏನ್ ಹೇಳ್ತಿದ್ದೀರಾ ಮರಿ? ಏನ್ ಹೇಳ್ತಿದ್ದೀರಾ?
ಇವ್ರೇ ಇವು ಹದಿನಾರುವರಿಯಿಂದ ಹದಿನೇಳುವರೆ ಮಟ್ಟ ಅದಾವ.
ಹಾ, ಹದಿನೈದು ಸಾವಿರದಿಂದ ಹದಿನೇಳುವರೆ, ಹದಿನೇಳುವರೆವರೆಗೆ ಇದಾವೆ. ಬಂದ್ರೆ ಹೆಚ್ಚು ಕಮ್ಮಿ ಕೊಡ್ತೀರಾ? ವಾ, ಇದೇನ್ ಹೇಳ್ತಿದ್ದೀರಾ?
ಏನ್ ಆರಾಮದಿರಿ?
ಹಾ, ಆರಾಮ. ಏನ್ ಹೇಳ್ತಿದ್ದೀರಾ ಇದು?
ಹದಿನಾರುವರೆ ಹಿಂಗೆ
ಹದಿನಾರುವರೆ, ಹದಿನಾರುವರೆ ಹೇಳ್ತಿದಾರೆ. ಹೆಚ್ಚು ಕಮ್ಮಿ ಕೊಡ್ತಾರೆ, ಬಂದು ತಗೊಳ್ಬೋದು.
ಸಾವಿರ ಹಿಂಗ್ ಬಂದು ಕೊಟ್ಬಿಡು.
ಹದಿಮೂರು ಸಾವಿರ ಬಂದ್ರೆ ಬಿಡ್ತೀರ? ಹದಿಮೂರು ಸಾವಿರ ಬಿಡಂದ್ರೆ ಬಿಡ್ತಾರೆ ಅಂತ. ಅಪ್ಪೆ, ಏನ್ ಹೇಳ್ತಿದ್ಯಾ ಮರಿ?
ಹಾ, ಹದಿನೆಂಟುವರೆ, ಇಪ್ಪತ್ತು ಹಂಗ ಆಗತ್ತ.
ಹದಿನೆಂಟುವರೆ ಇಪ್ಪತ್ತು ಸಾವಿರ. ಕೊಂಬ್ ಕಿತ್ತೋ ಇದಾವೆ ನೋಡಿ ಮರಿ. ಮತ್ತೆ ಅವಳಿ ಮರಿ ಇದಾವೆ, ಒಳ್ಳೆ ಹೆವಿ ಸೈಜ್ ಇದಾವೆ ಮರಿ, ದೊಡ್ಡ ಸೈಜ್. ಹಾ, ಜೋಡಿ ಏನ್ ಹೇಳ್ತಿದ್ದೀರಾ?
ಆರೊಳಗ ನಡೆಯಲ್ಲ ಮತ್ತೆ.
ಮೂವತ್ತೆರಡು, ಮೂವತ್ತೆರಡು ಸಾವಿರ ಹೇಳ್ತಾರೆ ನೋಡಿ ಜೋಡಿ. ಕೊಂಬ್ ಕಿತ್ತೋ ಮರಿ ಸಾಕು. ರೇಟ್ ಏನ್ ಹೇಳ್ತಿದ್ದೀರಾ? ಇಪ್ಪತ್ತು ಸಾವಿರ. ಮರಿ ಕುರಿ, ಮರಿ ಕುರಿ ಇಪ್ಪತ್ತು ಸಾವಿರ ಹೇಳ್ತದ ನೋಡಿ. ಹದಿನೆಂಟು ಸಾವಿರ ಪಟ್ಟೆ ಹಂಗೆ ಹೇಳ್ತಿದಾರೆ. ಮರಿ ಏ ಮವ ಮವ ಏನ್ ಹೇಳ್ತಿದ್ದೀರ ರೇಟ? ಮವ ಏನ್ ಹೇಳ್ತಿದ್ದೀರಾ? ಹದಿನೈದು ಸಾವಿರದಿಂದ ಇಪ್ಪತ್ತು ಸಾವಿರವರೆಗೆ ಇದ್ದಾವೆ. ಕೊಂದ್ ಕೊಂಕಿತ್ತವೆ ಮರಿ ಇದಾವೆ ನೋಡಿ, ಕೊಂಕಿತ್ತವೆ. ಅಂದ್ರೆ ಹೆಚ್ಚು ಕಮ್ಮಿ ತಗೊಳ್ಬೋದು. ಜೋಳ ಮರಿ ಎಲ್ಲ ಸಾಕೋದು ಹಂಗೆ ಡಿಮ್ಯಾಂಡ್ ಆಗಿದೆ ಜೋಳ ಮರಿ. ಮವ ಏನ್ ಹೇಳ್ತೀರ ರೇಟ್?
ಮರಿ ಮೇಲೆ ಹದಿನಾರುವರೆ ಹದಿನೈದುವರೆ.
ಹದಿನೈದುವರೆ ಹದಿನಾರುವರೆವರೆಗೆ ಇದಾವೆ. ನಿಮ್ಮ
ಎಲ್ಲ ಹತ್ತು ಸಾವಿರ ಅಂದ್ರೆ ಕೊಟ್ಟು ಬಿಡ್ತಾರ ನೋಡ.
ಹತ್ತು ಸಾವಿರ ಬಂದ್ರೆ ಕೊಡ್ತಾರಂತ ನೋಡಿ. ಶಿಕಾರಿಪುರ ಮಾರ್ಕೆಟ್ ಶಿಕಾರಿಪುರ ಮಾರ್ಕೆಟಲ್ಲಿ ಇರ್ತಾರೆ ಇವರು. ಹೊನ್ನಾಳಿ ಮಾರ್ಕೆಟ್ ಎಲ್ಲ ಮಾರ್ಕೆಟಲ್ಲೂ ಇರ್ತಾರೆ. ಹತ್ತು ಸಾವಿರ ಹೇಳ್ತಾ ಇದಾರೆ, ಹನ್ನೆರಡು ಹದಿಮೂರು ಸಾವಿರ ಬಂದ್ರೆ ಬಿಡ್ತಾರಂತೆ.
ಬಿಡ್ತಾರ ನೋಡ.
ನಷ್ಟಕ್ಕೆ ಮಾಡ್ತಾ ಇದಾರೆ ಅವರು. ಅವ್ರು ತಮಾಷೆ ಮಾಡೋ ಗಿರಾಕಿ ಅವರು.
ಹದಿನೆಂಟುವರೆಗೆ ಹೇಳಿದ್ರೆ ಕೊಡವಲ್ಲ ನೋಡ.
ಯಾರು ಏನ್ ಹೇಳ್ತಿದ್ಯಾ ಅಪ್ಪಾಜಿ? ಹ್ಮ್ ಮತ್ತೆ ಆರಾಮ? ಏನ್ ಹೇಳ್ತಿದ್ಯಾ ಅಪ್ಪಾಜಿ?
ಹದಿನೆಂಟುವರೆ ಹದಿನೇಳುವರೆ.
ಹದಿನೇಳುವರೆ ಹದಿನೆಂಟು ಸಾವಿರ, ಹದಿನೇಳುವರೆ ಹದಿನೆಂಟು ಸಾವಿರ ಹೇಳ್ತಿದಾರೆ. ಹೆಚ್ಚು ಕಮ್ಮಿ ಕೊಡ್ತಾರೆ. ಅಬ್ಬಿ ಯಾವ ಮಾರ್ಕೆಟಿಗೆ ಹೋಗ್ತೀಯ ನೀನು?
ನಾವು ಹರಿಹರ, ರಾಣೆಬೆನ್ನೂರು, ಹೊನ್ನಾಳಿ, ಹಾವೇರಿ ಎಲ್ಲ.
ಹಾಂ, ಬಂದ್ರೆ ಹೆಚ್ಚು ಕಮ್ಮಿ ಕೊಡ್ತೀಯ ನೋಡಿ. ಒಳ್ಳೆ ಹೆವಿ ಸೈಜ್ ಮರಿ ಕುರಿ. ಅಣ್ಣ ಏನ್ ಹೇಳ್ತಿದ್ಯಾ?
ಸಾಡೆ ಅಠರ ಪೂಜಾರಿ ದೇರಣ್ಣಿ.
ಹೌದಾ? ಏ ಮವ ರೇಟ್ ಏನು ಹೇಳ್ತಿದ್ದೀರಾ?
ಇಪ್ಪತ್ನಾಲ್ಕು.
ಇಪ್ಪತ್ನಾಲ್ಕೂವರೆ. ಹದಿನೆಂಟುವರೆ ಸಾವಿರ ಕೇಳಿದ್ರು ಕೊಡ್ತಾ ಇಲ್ಲ ನೋಡಿ ಮರಿ. ಒಳ್ಳೆ ಸೈಜ್ ಇದೆ.
ಹದಿನೆಂಟುವರೆ ಹೇಳಿದಣ.
ಹದಿನೆಂಟುವರೆ ಹದಿನೆಂಟುವರೆ ಕೇಳಿದ್ರು ಕೊಡ್ತಾ ಇಲ್ಲ ಅಂತ ನೋಡಿ.
ಇಪ್ಪತ್ತರೊಳಗಿಲ್ಲ, ಇಪ್ಪತ್ತರ ಮೇಲೆ ಅಂತ.
ಒಳ್ಳೆ ಸೈಜ್ ಇದೆ, ಹೆವಿ ಸೈಜ್ ಇದೆ ಮರಿ.
ಇಲ್ಲ ಬಿಡಮ್ಮ.
ಮರಿ ಕುರಿ.
ಏ ಇಪ್ಪತ್ತರೊಳಗಲ್ಲ ಅದು. ಸುಮ್ಮನೆ ವ್ಯಾಪಾರ ಕೇಳಬೇಡ, ಹೊಲ್ಸ್ ಮಾಡ್ಬಾರ್ದಾರಿ ವ್ಯಾಪಾರ ಗಿರಕೈತೆ ಅದಕ್ಕೆ.
ಹಾ ಏನ್ ಹೇಳ್ತಿದ್ದೀರಾ ಮರಿ? ಏನ್ ಹೇಳ್ತಿದ್ದೀರಾ ರೇಟು?
ಅದೇ ಮತ್ತೆ
ಹದಿನೇಳುವರೆ ಹದಿನೆಂಟು,
ನೀವು
ಹದಿನೈದು ಸಾವಿರದಿಂದ ಹದಿನೆ ಹದಿನೆಂಟು ಸಾವಿರವರೆಗೆ ಇದ್ದಾವೆ. ಹನ್ನೆರಡು ಸಾವಿರದಿಂದ ಹದಿನೆಂಟು ಸಾವಿರ ಇದಾವೆ ಅಂತ ನೋಡಿ. ಕೊಂಕಿತ್ತಾವೆಲ್ಲ ಮರಿ, ಒಳ್ಳೆ ಸೈಜ್ ಇದಾವೆ ಮರಿ ನೋಡ್ರಿ. ಯಾವ ಮಲ್ಲ ಎಲ್ಲ ಮಾರ್ಕೆಟಲ್ಲೂ ಇರ್ತಾನೆ ನೀನು. ಇಪ್ಪತ್ತೆರಡು ಸಾವಿರಕ್ಕೆ ವ್ಯಾಪಾರ ಆಗೈತೆ ನೋಡಿ. ಒಳ್ಳೆ ಮರಿ ಚೆನ್ನಾಗಿದೆ ಅಣ್ಣ. ಅದು ನಿಮ್ದಾ?
ಅಲ್ಲ ತಡಿ ಹೇಳ.
ಇಪ್ಪತ್ತೈದು ಸಾವಿರ ಹೇಳ್ತದೆ ನೋಡಿ ಮರಿ.
ಹಾ, ಏನ್ ಹೇಳ್ತಿದ್ರ ಜೋಡಿ?
ಜೋಡಿ ನಲವತ್ತೊಂದು ಹೇಳ್ತದೆ.
ಜೋಡಿ ನಲವತ್ತೊಂದು ಸಾವಿರ. ಮಾರ್ಕೆಟ್ ಹೆಂಗಿದೆ ಅಣ್ಣ?
ಮಾರ್ಕೆಟ್ ಇವತ್ತು ಡೌನ್ ಐತಣ್ಣ.
ಡೌನ್ ಐತಾ? ಮಾರ್ಕೆಟ್ ಡೌನ್ ಇದೆ ಅಂತ ನೋಡಿ. ನಲವತ್ತೊಂದು ಸಾವಿರ ಹೇಳ್ತಾ ಇದ್ರಿ ಮರಿ. ಅಣ್ಣ, ಇದೇನು ಹೇಳ್ತಿದ್ರ?
ಅದು ಇಪ್ಪತ್ತೆಂಟು ಹೇಳ್ತಾನ, ಎರಡಲ್ಲ ಐತಿ.
ಇಪ್ಪತ್ತೆಂಟು ಸಾವಿರ ಎರಡಲ್ಲ. ಇಪ್ಪತ್ತೆಂಟು ಸಾವಿರ ಹೇಳ್ತಾರೆ ಎರಡಲ್ಲ. ಇಪ್ಪತ್ನಾಲ್ಕು ಸಾವಿರ ಎರಡಲ್ಲ, ಎರಡಲ್ಲ ಇಪ್ಪತ್ನಾಲ್ಕು ಸಾವಿರ. ಇದೇನು ಹೇಳ್ತೀರ ಜೋಡಿ?
ಜೋಡಿ ನಲವತ್ತೈದು ಸಾವಿರ ಹೇಳ್ತಾನ.
ನಲವತ್ತೈದು ಸಾವಿರ ಜೋಡಿ.
सूरज कंपनी ओनर है डॉक्टर का.
ಹಾ, ಏನ್ ಹೇಳ್ತಿದ್ರ ಮರಿ? ಹದಿನೇಳುವರೆ.
ಅಲ್ಲಿ ಎರಡು ಇದು ಒಂದು
ಕೆಂಪು ಕೆಂಪದ ಏನ್ ಹೇಳ್ತೀರ? ಏನ್ ಹೇಳ್ತಿದ್ರ ಜೋಡಿ? ಮೂವತ್ತ ಮೂವತ್ನಾಲ್ಕು ಸಾವಿರ ಜೋಡಿ.
ಮೂವತ್ನಾಲ್ಕು.
ಮರಿ ಕುರಿ ಅಲ್ಲ
ಹ್ಞೂ, ಮರಿ ಕುರಿ
ಇದು ನಿಮ್ದೇನಾ? ಇದೇನ್ ಹೇಳ್ತೀರಾ?
ಇಪ್ಪತ್ತೆರಡುವರೆ.
ಇಪ್ಪತ್ತೆರಡುವರೆ ಮರಿ ಕುರಿ, ಮರಿ ಕುರಿ.
ಮರಿ ಮರಿ ಕುರಿ
ಇದೇನ್ ಹೇಳ್ತಿದ್ದೀರಾ?
ಇದು ಅಷ್ಟೇ ಇಪ್ಪತ್ತೆರಡುವರೆ.
ಇಪ್ಪತ್ತೆರಡುವರೆ ಮರಿ ಕುರಿ. ಇದಣ್ಣ ಹದಿನೆಂಟುವರೆ. ಹೆಚ್ಚು ಕಮ್ಮಿ ಬಂದ್ರೆ ಬಿಡ್ತೀರಾ?
ಹಾಂ,
ಯಾವ ಮಾರ್ಕೆಟ್ ಹೋಗ್ತೀರಾ ನೀವು?
ನಾವು ಶಿಕಾರಿಪುರ, ಹಾವೇರಿ, ರಾಣೆಬೆನ್ನೂರು, ಹರಿಹರ.
ಹಾಂ, ಎಲ್ಲ ಮಾರ್ಕೆಟಲ್ಲೂ ಇರ್ತಾರೆ ನೋಡಿ, ಬಂದ್ರೆ ಹೆಚ್ಚು ಕಮ್ಮಿ ಕೊಡ್ತಾರೆ. ಇದು ನಿಮ್ದೇನಾ?
ಹಾಂ, ಅದು ನಮ್ದು.
ಇದೇನು ಹೇಳ್ತೀರಾ?
ಇಪ್ಪತ್ನಾಲ್ಕು.
ಇಪ್ಪತ್ನಾಲ್ಕು ಸಾವಿರ.
ಅವು ನಮ್ಮವೇ ಹದಿನೆಂಟುವರೆ ಅವು.
ಹದಿನೆಂಟುವರೆ, ಹದಿನೆಂಟುವರೆ. ಮಾ ಇದೇನು ಹೇಳ್ತೀರಾ? ಏನು ಹೇಳ್ತೀರಾ? ಇಪ್ಪತ್ತೊಂದು. ಮರಿ ಕುರಿನಾ?
ಹೌದಣ್ಣ, ಮರಿ ಕುರಿ.
ಯಜಮಾನ್ರು ಮರಿಗಳು ಕೊಡಿಸ್ತಾರೆ ನೋಡಿ, ಎಲ್ಲ ಮಾರ್ಕೆಟಲ್ಲೂ ಇರ್ತಾರೆ ಇವರು. ಅಂದ್ರೆ ಹೆಚ್ಚು ಕಮ್ಮಿ ಕೊಡಿಸ್ತಾರೆ ನೋಡಿ. ಅಣ್ಣ, ಏನು ಹೇಳ್ತೀರಾ ರೇಟ್?
ಇಪ್ಪತ್ತೆಂಟು ಸಾವಿರ ಹೇಳ್ತೀವಿ.
ಇಪ್ಪತ್ತೆಂಟು ಸಾವಿರ. ಎರಡಲ್ಲ? ಎರಡಲ್ಲಿ ಇಪ್ಪತ್ತೆಂಟು ಸಾವಿರ ಹೇಳ್ತಾರೆ ನೋಡಿ. ಹಾಂ, ಏನು ಹೇಳ್ತಿದ್ರ ಜೋಡಿ? ಮೂವತ್ತೆಂಟು ಸಾವಿರ. ಮರಿ ಕುರಿನಾ? ಮರಿ ಕುರಿ ಮೂವತ್ತೆಂಟು ಸಾವಿರ. ಮರಿ ಕುರಿ ಮೂವತ್ತ್ಮೂರಕ್ಕೆ ಆಗ್ಯಾವಂತ ನೋಡ್ರಿ. ಮೂವತ್ತ್ಮೂರು ಸಾವಿರಕ್ಕೆ ಜೋಡಿ ಆಗೈತೆ ನೋಡಿ. ಹಾ, ಜೋಡಿ ಏನು ಹೇಳ್ತಿದ್ದೀರಾ? ಐವತ್ತು ಸಾವಿರ ಜೋಡಿ. ಅಣ್ಣ, ಏನು ಹೇಳ್ತಿದ್ದೀರಾ?
ನಾ ಇಪ್ಪತ್ತಾರುವರೆ ಹೇಳ್ತೇನೆ.
ಎರಡಲ್ಲ?
ಏ ಹಲ್ ಮಾಡಿಲ್ಲ ಮರಿ.
ಮರಿ ಕುರಿ ಇಪ್ಪತ್ತ ಇಪ್ಪತ್ತಾರೂವರೆ ಮರಿ ಕುರಿ ಅಂತ ನೋಡಿ, ಒಳ್ಳೆ ಸೈಜ್ ಇದೆ.
ಆರೂವರೆ.
ಅಪ್ಪ, ಏನು ಹೇಳ್ತಿದ್ಯಾ ಅದು? ಏನು ಹೇಳ್ತಿದ್ಯಾ ಅದು? ಇಪ್ಪತ್ತು ಸಾವಿರ ಮರಿ ಕುರಿ ಅದು, ಇಪ್ಪತ್ತು ಸಾವಿರ.
ಆಗಲ್ಲ.
ಹ್ಞೂ, ಏನು ಹೇಳ್ತೀರಾ ಜೋಡಿ?
ನಿಮ್ ಲೆಕ್ಕ.
ಮೂವತ್ತಾರು ಸಾವಿರ ಜೋಡಿ.
ಏ ಇಲ್ಲ, ಅದು ಇದು ಐತಲ್ಲ.
ಅಣ್ಣ ಏನ್ ಹೇಳ್ತೀರಣ್ಣ? ಇಪ್ಪತ್ತಾರು ಸಾವಿರ ಮರಿಗುರಿ. ಮರಿಗುರಿ ಇಪ್ಪತ್ತಾರು ಸಾವಿರ ಹೇಳ್ತಾರೆ ನೋಡಿ. ಹ್ಞೂ, ನೀವೇನು ಹೇಳ್ತೀರಾ? ಹದಿನೆಂಟುವರೆ ಮರಿಗುರಿನಾ? ಹದಿನೆಂಟುವರೆ ಮರಿಗುರಿ. ಚೆನ್ನಾಗಿದೆ ನೋಡಿ ಮರಿ. ಅಣ್ಣ ಯಾವ್ರಣ್ಣ ನಿಮ್ದು? ಹೌದಾ? ಯಾವ ಮಾರ್ಕೆಟಿಗೆ ಹೋಗ್ತೀರಣ್ಣ ನೀವು? ಹಾಂ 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 ಬಂದರೆ ಹೆಚ್ಚು ಕಮ್ಮಿ ಕೊಡ್ತೀರಾ? ಬಂದರೆ ಹೆಚ್ಚು ಕಮ್ಮಿ ಕೊಡ್ತೀರಾ? ಹಾಂ,
ನೋಡಿ ಮೂವತ್ತೆಂಟು
ಮೂವತ್ತೆಂಟು ಸಾವಿರ ಜೋಡಿ. ಜೋಡಿ ಮೂವತ್ತೆಂಟು ಸಾವಿರ. ಮರಿಕುರಿನಾ? ಮರಿಕುರಿ ಮೂವತ್ತೆಂಟು ಸಾವಿರ ಹೇಳ್ತಾರೆ ನೋಡಿ. ಅಣ್ಣ ಇದು ನಿಮ್ದೇನಾ? ಇಪ್ಪತ್ತು ಸಾವಿರ ಮರಿಕುರಿ. ಹದಿನೆಂಟು ಸಾವಿರ ಬಂದರೆ ಬಿಡ್ತಾರಂತ ನೋಡಿ. ಇದು ಅಣ್ಣ ಸೇಮಾ? ಹದಿನೆಂಟು ಸಾವಿರ ಬಂದರೆ ಬಿಡ್ತಾರಂತ ನೋಡಿ. ಒಂದೊಂದು ಮರಿ, ಮೂರು ಮರಿ ಇದಾವೆ ಇವು. ಹದಿನೆಂಟು ಸಾವಿರ ಬಂದರೆ ಬಿಡ್ತಾರಂತ. ಇದಣ್ಣ ಇಪ್ಪತ್ತು ಸಾವಿರ. ಎರಡಲ್ಲ ಇದು? ಎರಡಲ್ಲ ಇಪ್ಪತ್ತು ಸಾವಿರ. ಇಪ್ಪತ್ತೈದು ಹೇಳ್ತಾರೆ, ಇಪ್ಪತ್ತು ಬಂದರೆ ಬಿಡ್ತಾರಂತ ನೋಡಿ. ಏನು ಹೇಳ್ತೀರಾ ಜೋಡಿ? ಏನು ಹೇಳ್ತೀರಾ?
ಐವತ್ತೆರಡು ಹೇಳಿದೆ.
ಐವತ್ತಾ?
ಐವತ್ತೆರಡು.
ಐವತ್ತೆರಡು ಸಾವಿರ ಜೋಡಿ. ಎರಡೆರಡಲ್ಲ? ಎರಡೆರಡಲ್ಲ, ಐವತ್ತೆರಡು ಸಾವಿರ ಜೋಡಿ ಹೇಳ್ತಾರೆ ನೋಡಿ. ಇದೇನು ಹೇಳ್ತಾರೆ? ಇದೇನು ಹೇಳ್ತಿದಾರೆ?
ಸಾವಿರ ಸಾವಿರ ಜನ ಸಾವಿರ.
ಹಾಂ, ನಲವತ್ತೈದು.
ನಲವತ್ತೈದು.
ಎರಡೆರಡಲ್ಲ, ನಲವತ್ತೈದು ಸಾವಿರ ಹೇಳ್ತಾರೆ ನೋಡಿ.
ಹ್ಮ್, ಎರಡು ತಿರ್ಗಲೇ.
ಏನ್ ಹೇಳ್ತಿದ್ಯಾ ಮರಿ?
ಏ ಹೇಳಲ್ಲ ಮರಿಗೆ.
ನಲವತ್ತ ನಲವತ್ತೆರಡು ಸಾವಿರ. ಎರಡೆರಡಲ್ಲ, ನಲವತ್ತೆರಡು ಸಾವಿರ ಹೇಳ್ತಾರೆ ನೋಡಿ. ಮಾವ ಹಾಂ ಆರಾಮ. ಏನ್ ಹೇಳ್ತೀರಾ ರೇಟ್? ಮೂವತ್ತೈದು. ಮರಿ ಕುರಿ, ಮರಿ ಕುರಿ ಮೂವತ್ತೈದು ಸಾವಿರ ಹೇಳ್ತಾರೆ ನೋಡಿ ಜೋಡಿ. ಹ್ಞೂ ಅಣ್ಣ ಪಟ್ಟಿ ಏನ್ ಹೇಳ್ತಿದ್ದೀರಾ? ಏನ್ ಹೇಳ್ತೀರಾ? ಹೆಂಗೊಂದು ಹೇಳ್ತಿದ್ದೀರಾ? ಇಪ್ಪತ್ತು ಸಾವಿರ. ಇಪ್ಪತ್ತು ಸಾವಿರ ಒಂದೊಂದು ಅಂತ ಹೇಳ್ತಾರೆ. ಇಪ್ಪತ್ತು ಸಾವಿರ. ಇಪ್ಪತ್ತೆಂಟು ಸಾವಿರ ಹೇಳ್ತದೆ ನೋಡಿ. ಓತ ಓತ್ ನೋಡಿ, ಒಳ್ಳೆ ಹೈಟ್ ಬೀಸಿದೆ. ಇಪ್ಪತ್ತೆಂಟು ಸಾವಿರ ಹೇಳ್ತಾರೆ. ಇಪ್ಪತ್ತೆಂಟು ಎರಡಲ್ಲ, ಇಪ್ಪತ್ತೆಂಟು ಸಾವಿರ ಎರಡಲ್ಲಿ. ವ್ಯಾಪಾರ ನಡೀತಿದೆ ನೋಡಿ. ನಲವತ್ತೈದು ಸಾವಿರ ಹೇಳ್ತದೆ ನೋಡಿ ಜೋಡಿ.
ಮುಂದೇನಾ ಏನು ಹೇಳ್ತೀರ ರೇಟ್? ಇಪ್ಪತ್ತು ಸಾವಿರ. ಎರಡಲ್ಲ, ಇಪ್ಪತ್ತು ಸಾವಿರ ಹೇಳ್ತಾರೆ ನೋಡಿ ಎರಡು.
ಹೇಳಿ.
ನಲವತ್ತೈದು ಸಾವಿರ. ನಾಲ್ಕಲ್ಲ, ನಾಲ್ಕಲ್ಲ ನಲವತ್ತೈದು ಸಾವಿರ.
ನಾಲ್ಕಲ್ಲ.
ಇದು ನಿಮ್ದೇನಾ? ಮರಿಕುರಿನಾ? ಏನು ಹೇಳ್ತಿದ್ದೀರ ರೇಟ್? ಇಪ್ಪತ್ತಾರು ಸಾವಿರ ಮರಿಕುರಿ. ಅದು ನಿಮ್ದೇನಾ? ಅದೇನು ಹೇಳ್ತಿದ್ಯಾ? ಇಪ್ಪತ್ನಾಲ್ಕೂವರೆ ಮರಿಕುರಿ. ಇದು
ಕಾಲು ಸರಿ ಇಲ್ಲ.
ಕಾಲು ಡೊಂಕ ಐತಿ. ಹಾಂ, ಹದಿನೆಂಟು ಸಾವಿರ. ಹದಿನೆಂಟು ಸಾವಿರ ಮರಿಕುರಿ. ಇದು
ಇಪ್ಪತ್ತೆರಡು ಹೇಳಿ.
ಇಪ್ಪತ್ತೆರಡು ಸಾವಿರ ಮರಿಕುರಿನಾ? ಇಪ್ಪತ್ತೆರಡು ಸಾವಿರ. ಇದು ನಿಮ್ದೇನಾ?
ಹಾ, ಅದು ನಮ್ದು.
ಇದೇನು ಹೇಳ್ತಿದೆ?
ಹದಿನೆಂಟು ಹೇಳಿ.
ಹದಿನೆಂಟು ಸಾವಿರ. ಓಕೆ, ಯಾವ ಯಾವ ಮಾರ್ಕೆಟ್ ಹೋಗ್ತೀರಾ ನೀವು?
ನಾ ಎಲ್ಲ ಮಾರ್ಕೆಟ್ ಹೋಗ್ತೀವಿ.
ಹೌದಾ? ನಂಬರ್ ಹೇಳ್ತೀಯಾ?
ಎಂಬತ್ತೊಂದು ಜೀರೋ ಐದು ಇಪ್ಪತ್ತಾರು ನಲವತ್ತೈದು ಎಂಬತ್ತು.
ಎಂಬತ್ತೊಂದು ಜೀರೋ ಐದು ಇಪ್ಪತ್ತಾರು ನಲವತ್ತೈದು ಎಂಬತ್ತು. ಬೇಕಾದಲ್ಲಿ ಇವ್ರಿಗೆ ಫೋನ್ ಮಾಡಿ. ಸುಮ್ಮ ಖಾಲಿ ಪೀಲಿ ಫೋನ್ ಮಾಡಬೇಡಿ. ಮರಿ ಎನಿ ಟೈಮ್ ಇರ್ತವೆ ಇವ್ರ ಹತ್ರ, ಹೆಚ್ಚು ಕಮ್ಮಿ ಕೊಡ್ತಾರೆ ನೋಡಿ. ಹೆಂಗೈತನ ಮಾರ್ಕೆಟ್ ಇವತ್ತಿನ ಮಾರ್ಕೆಟ್?
ಮಾರ್ಕೆಟ್ ತಂಡ ಐತ್ರಿ, ವ್ಯಾಪಾರಗಳ ಕಮ್ಮಿ.
ಹೌದಾ? ಏನ ಕೊಡ್ಸಿದ್ರ ಮರಿ?
ಇಲ್ಲ ಇಲ್ಲ, ಇವತ್ತು ಯಾವ ಮರಿ ಇಲ್ಲ, ಗಿರಾಕಿನೇ ಇಲ್ಲ ಇವತ್ತೆಲ್ಲ ತಂಡ.
ಗಿರಾಕಿನೇ ಇಲ್ಲ, ಅದೆಲ್ಲ ತಂಡ ಐತೆ.
ಎರಡು ಮರಿ ನಮಗೆ ತಗೊಂಡಿವಿ ಅಷ್ಟೇ ಮನೆಗೆ.
ಹೌದಾ?
ಮನೆಗೆ ಒಂದ್ ಎರಡು ಮರಿ ತಗೊಂಡು.
ಹಾಂ ಹಾಂ. ಮಾರ್ಕೆಟ್ ನೋಡಿ ಅಷ್ಟೇನು ಇದಿಲ್ಲ, ಖಾಲಿ ಖಾಲಿ ಮಾರ್ಕೆಟ್. ತಂಡ ಐತೆ ಮಾರ್ಕೆಟ್, ತಂಡ ಐತೆ ಮಾರ್ಕೆಟ್ ಇವತ್ತು. ತಂಡ ಐತಿ ಮಾರ್ಕೆಟ್.
ಏ ಇಲ್ಲಿ ಇಲ್ಲಿ ನಮ್ ಕಡೆ ಬರ್ರಿ.
ಮರಿ ಮರಿನೂ ಕುಂತಾರ, ಮರಿ ಮರಿನೂ ಕುಂತಾವೆ, ಇಲ್ಲಿ ಜನರು ಕುಂತಾರ ನೋಡ್ರಿ.
ಸಣ್ಣ ಮಟ್ಟದಲ್ಲಿ ನೋಡ್ತಾನ ನೀವು, ಇವ್ನು ಕೆಡ್ಸಿದ ಅಂತ ವ್ಯಾಪಾರ
ಎಲ್ಲ ತಂಡ ಐತಿ. ಅಣ್ಣ ಹೆಂಗೈತಿ ಮಾರ್ಕೆಟ್?
ಏನ ಕೇಳಾರ ದಿಕ್ಕಲ್ಲ ನೋಡ್ರಿ.
ಕೇಳೋರ್ ದಿಕ್ಕಿಲ್ಲ.
ಯಾರ ಒಂದ್ ಕಪ್ ಚಾ ಕುಡ್ಸಿರ್ ಕುಡ್ದು ಮನಿ ಹೋಗಂಗಿಲ್ಲ, ಯಾಕೆ ಯಾಕೆ ಗಟ್ಟಿಯಲ್ಲಿ ಹಂಗ ಕೂತೈತಿ.
ಹಾ,
ಹೌದ್ ಮತ್ತೆ
ಎಲ್ಲ ತಂಡ ಐತಿ ನೋಡ್ರಿ ಮರಿ ಮಾರ್ಕೆಟ್.
ಯಾರ ಒಂದ್ ಕಪ್ ಚಾ ಕುಡ್ಸಿರ್ ಕುಡ್ದು ಮನಿ ಹೋಗ್ತೇವೆ.
ದಲಾಲ್ರ ಚಾ ಕೊಡ್ಸ್ಬೇಕು ಈಗ, ಹಂಗೈತಿ ಪರಿಸ್ಥಿತಿ.
ಏ, ನೋಡ್ರಿ ಇಲ್ಲಿ ಒಂದು ಟೆಗರಿನ ಬೈಕ್
ಏ ಹೇಳ್ಮ.
ಗಾಡಿಗೆ ಒಂದ್ ಕಮ್ಮಿ ಮಾಡ್ಕೊಂಡು ಹೋಗ್ತಾನೆ, ಗಾಡಿಗೆ ಒಂದ್ ಮರಿ ಕಮ್ಮಿ ಮಾಡ್ಕೊಂಡು ಹೋಗ್ತಾನೆ ಅಷ್ಟೇ.
ಹೇಳ್ತಿದ್ರ ಇದು ಮರಿಕುರಿನಾ?
ಹ್ಞೂ ಮರಿ.
ಏನ್ ಹೇಳ್ತಿದ್ರ?
ಇಪ್ಪತ್ತೆರಡು.
ಇಪ್ಪತ್ತೆರಡು ಸಾವಿರ. ಇದಮ್ಮ ಮೂವತ್ತೆರಡು ಸಾವಿರ. ಎರಡಲ್ಲ? ಎರಡಲ್ಲ. ಇದು ಜಾಲ
ಎಲ್ಲ ಇಪ್ಪತ್ನಾಲ್ಕು.
ಇಪ್ಪತ್ನಾಲ್ಕು ಸಾವಿರ ಜಾಲ. ಹಾ ಅಣ್ಣ, ಇದು ಇದು ಎರಡಲ್ಲ? ಏನ್ ಹೇಳ್ತಿದ್ರ ಇದು?
ಅದು ಮೂವತ್ತೈದು.
ಮೂವತ್ತೈದು ಸಾವಿರ ಎರಡಲ್ಲ. ಅಣ್ಣ ಇದು
ಅದು ನಂಬಲ್ಲ.
ಒಂದಲ್ವಾ? ಮತ್ತೆ ಆ ಕಡೆ ನಿಮ್ದ? ಇದೇನ್ ಹೇಳ್ತೀರಾ?
ಇಪ್ಪತ್ತೈದು.
ಇಪ್ಪತ್ತೈದು ಸಾವಿರ. ಒಳ್ಳೆ ಸೈಜ್ ಇದಾವ ನೋಡಿ ಮರಿ, ಮರಿ ಕುರಿ ಒಳ್ಳೆ ಸೈಜ್ ಇದಾವ.
ಮೂವತ್ತೆಂಟು
ಮೂವತ್ತೆಂಟು ಮೂವತ್ತಾರು ಸಾವಿರ ಮರಿ ಕುರಿ, ಒಳ್ಳೆ ಸೈಜ್ ಇದೆ ನೋಡಿ. ಅಣ್ಣ ಇದೇನ್ ಹೇಳ್ತಿದ್ರ ಅಣ್ಣ?
ಮೂವತ್ನಾಲ್ಕು.
ಮೂವತ್ನಾಲ್ಕು ಸಾವಿರ ಮರಿ ಕುರಿ ಇದು. ಅದು ನಿಮ್ದೇನಾ?
ಅದು ಇಪ್ಪತ್ತೆಂಟುವರೆ ಹೇಳು.
ಇಪ್ಪತ್ತೆಂಟುವರೆ ಮರಿ ಕುರಿ. ಮತ್ತೆ ಮತ್ತೆ ಬೇರೆ ಯಾವ್ದ
ಏ ಕಾಲ್ ಮುರ್ದಿಯ. ಎಲ್ಲೊಂದ್ ಮರಿ ಕುರಿ ಐತಿ ನೋಡು.
ಆ ಕಡೆ ಲಾಸ್ಟಾ? ಏನ್ ಹೇಳ್ತೀರಾ ಅದು?
ಅದಕ್ಕೆ ಇಪ್ಪತ್ತೆಂಟು ಹೇಳು.
ಇಪ್ಪತ್ತೆಂಟು ಸಾವಿರ ಮರಿ ಕುರಿ. ಮಾವ ಏನ್ ಹೇಳ್ತೀರಾ ಮಾವ?
ಕೊಡ್ತಾ ಬಿಡು, ಹೆಚ್ಚಿಗೆ ಕೇಳಿದ್ರೆ ಸಾಕು.
ಎಷ್ಟು ಏನ್ ಹೇಳ್ತಿದ್ದೀರಾ? ಏನ್ ಹೇಳ್ತೀರಾ ಏ ಮಾವ ಏನ್ ಹೇಳ್ತೀರಾ?
ಕೇಳೋದೇ ಕೊಡಾಕ್ ಇಪ್ಪತ್ನಾಲ್ಕು ಫೈನಲ್ ವ್ಯಾಪಾರ ನಡ್ದೈತಿ.
ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಸಾವಿರ. ಇದು ಇದೇನ್ ಹೇಳ್ತೀರಾ?
ಇದು ಹದಿನಾರುವರೆ ಕೊಟ್ಟೈತಿ.
ಹದಿನಾರುವರೆ ಆಯ್ತು ನೋಡಿ, ಇದು ಸೋಲ್ಡ್ ಔಟ್.
ಮಸ್ತ್ ಕೊಟ್ಟಲ್ಲ ಬರಕತ್ತಲ್ಲ ಹದಿನೇಳು. ಹದಿಮೂರು.
ಏ ಮಾವ ಏನ್ ಹೇಳ್ತೀರ ಮಾವ ಇದು?
ಏನು ರವೀಣ ಅದಕ್ಕೆ?
ಏನ್ ಹೇಳ್ತೀಯ ಮಾವ?
ಹಾಂ, ಇಪ್ಪತ್ತೆಂಟು ಹೇಳಿದೆ.
ಇಪ್ಪತ್ತೆಂಟು. ಇದೇ ಇದು ಮಾವ
ಇಪ್ಪತ್ತೆರಡು.
ಇಪ್ಪತ್ತೆರಡು ಸಾವಿರ. ಎರಡಲ್ಲ ಇದು?
ಹಾಂ, ಎರಡು.
ಅದು ಬೋರ್ಡ
ಏಳು ಇಪ್ಪತ್ತೊಂದು ಸಾವಿರ.
ಇಪ್ಪತ್ತ ಇಪ್ಪತ್ತೊಂದು ಸಾವಿರ. ಅದು ಎರಡಲ್ಲ?
ಹಾಂ, ಎರಡು.
ಇದೇನು ಹೇಳ್ತೀರಾ ವೈಟ್?
ಒಂದು ಇಪ್ಪತ್ನಾಲ್ಕು ಹೇಳಿದ್ರಿ.
ಇಪ್ಪತ್ನಾಲ್ಕು ಸಾವಿರ ವೈಟ್. ಇದು ಹದಿನಾರು ಸಾವಿರ ವ್ಯಾಪಾರ ಆಗೈತಿ. ಹದಿನಾರು ಸಾವಿರ ವ್ಯಾಪಾರ ಆಗೈತಿ.
ಹಾಂ, ಹದಿನಾರು ಸಾವಿರ.
ಎಲ್ಲ ಮಾರ್ಕೆಟಲ್ಲೂ ಇರ್ತಾರೆ ನೋಡ್ರಿ ಅಣ್ಣ ತಮ್ಮ ಇವರು. ಹೆಚ್ಚು ಕಮ್ಮಿ ಕೊಡ್ತಾರೆ, ಒಳ್ಳೊಳ್ಳೆ ಸೈಜ್ ಮರಿ ತರ್ತಾರೆ. ಇಪ್ಪತ್ತು ಸಾವಿರಕ್ಕೆ ಆಯ್ತು ಇದು.
ಹ್ಞೂ
ಇದೇನು ಹೇಳ್ತಿದ್ದೀರಾ?
ರೀ.
ಅದು
ಅದು ಅವ್ರದ್ದು ಮತ್ತೆ.
ಈ ಕೆಂಪು ಕೆಂಪು
ಅಲ್ರಿ, ಇದು ಯಾಕೆ ಬೇರೆ ಕೆಂಪು ಹಾಗೆ ಬೇರೆ.
ಹೌದಾ? ಮೌಳಿ ಭಾರಿ ಐತಣ್ಣ, ಲಕ್ಷಣ ಅದ ಭಾರಿ ಚೆನ್ನಾಗಿತ್ತು.